ಅಲ್ಲ, ರಾತ್ರಿ ಯಾರು ಅಷ್ಟೊಳಗೆ ನನ್ನ ತಲೆ ಕೊಡ್ತಿದ್ವ? ಹಾಂ, ಯಾರಿರ್ಬೋದು? ನಮ್ಮ ಅತ್ತೆ ನನ್ನ ಹೊಡೆದ್ಲ ಹೆಂಗೆ ಗೊತ್ತಾಗತ್ತಿರೋ, ಅವಾಗ ಹೇಳ್ತೀನಿ.
ದೀತಾತದೆ ತತ್ತಗೋಲ ಬದುಕು ಬೋಡ್ಕವಲೆ ದೀತಾತದೆ ಬಡ್ಕೊಂಡಿದ್ಯಾ?
ನಾನೆಲ್ಲಿ ಬಡ್ಕೊಂತ ಇದ್ದೀನಿ? ಸುಮ್ಮನೆ ಕುತ್ಕೊಂಡಿದ್ದೀನಲ್ಲ.
ಅದೇ ಅದೇ, ಸುಮ್ಮನೆ ಕೂತ್ಕೊಂಡಿದ್ಯಾ. ಹ್ಮ್, ನಿನ್ನೆ ನಿನ್ ಗನ್ನೋರು ಬನ್ನಿರಮ್ಮ, ನಿನ್ ಗನ್ನೋರು ಎನ್ನೋರು ಎಲ್ಲಿ ಅಂತ ಕೇಳಿರುವ, ನೀನ್ ಹಿಡಿಲಲ್ಲ, ಎತ್ತ ಒತ್ತ ಇದ್ದಲ್ಲ.
ಗಣ್ಣೋರು? ಅಯ್ಯೋ ಲೇ, ಅದೇನು ಹಂಗೆ ಹೇಳ್ತಾ ಇದೆಯಾ?
ಹ್ಞೂ, ಬನ್ನಿರು ಗನ್ನೋರು, ನಿನ್ ಗನ್ನೋರು ಬನ್ನಿರು. ಹ್ಞೂ, ಆಮೇಲೆ ಹೇಳಿದ್ ನಾನು, ಇಲ್ಲ ಎತ್ತ ಒತ್ತ ಬಿತ್ತವಳೆ ಅಂತ ಹೇಳ್ಬಿಟ್ಟ.
ಲೇ, ಎಷ್ಟು ಜನ ಗಣ್ಣೋರವ್ರೆ? ಗಣ್ಣೋರ್ ಗಣ್ಣೋರ್ ಅಂತ ಇದೆಯಾ? ಯಾರನ್ನ ಕೇಳಿಸ್ಕೊಂಡ್ರೆ ತಪ್ಪು ತಿಳ್ಕೊಂತಾರಲ್ಲೇ.
ಅಯ್ಯೋ, ನಿನ್ ಗನ್ನೋರು, ನಿಮ್ ಲಮ್ಮನೂ ನಿನ್ ಗನ್ನೋರು ಬನ್ನಿರು.
ಹೌದಾ, ಸರಿ.
ಬಡುಕ್ ಬಡುಕ್ ಬಿಟ್ಟಿದ್ಯಾ ನೀನು?
ಇನ್ನೇನು ಸತ್ತಬೇಕಾಗಿತ್ತಾ?
ಏ, ಬರ ಬರ ಬರ, ತತ್ತೋಳು ಬೇಡ, ಬಡುಕು ಬಡುಕು.
ಅದ್ಯಾರೋ ರಾತ್ರಿ ತಲೆ ಹೊಡೆದು ಬಿಟ್ಲ್ರಿ ಸರಸ್ವತಿ. ಮನೆ ಒಳಗೆ ಬರ್ತಾ ಇದ್ರೆ ಏನು ಹೊಡೆದೇ ಬಿಟ್ಟವ್ರು ಹೋಗು.
ಯಾರು ಹೊಡಿಡಲ್ತು? ಏ, ಊಟ ಇರ್ಲಿಲ್ಲಲ್ಲ, ಅದಕ್ಕೆ ತಲೆ ತುತ್ತಿ ಬಿಡಬಿಟ್ಟಿದ್ಯ ನೀನು.
ಇಲ್ಲ ಇಲ್ಲ, ನನ್ನ ತಲೆಗೆ ಏಟು ಬಿತ್ತು, ನಂಗೆ ಚೆನ್ನಾಗಿ ಜ್ಞಾಪಕ ಇದೆ. ಹ್ಞೂ.
ಹೌದಾ? ಯಾಳ ಒಬ್ಬಿತಾಳೆ ಬಿಡು. ಹ್ಮ್, ಇವಾಗ ಏನು, ನಿನ್ ಗನ್ನೋರ್ ಜೊತೆಗ ಓದ್ತೀಯ ಇಲ್ಲ ಇಚ್ಚ ನೀನು?
ಇಲ್ಲೇ ಇರ್ತೀನಿ, ಹೋಗಲ್ಲ.
ಅಯ್ಯೋ, ನಿಮ್ ಗನ್ನೋರು ಬಂದು ಗಲಾಟೆ ಮಾತಾಡಮ್ಮ, ಕಕೋಚಿನ್ ಕಕೋಚಿನ್ ಅಂತ.
ಅವ್ನು ಗಲಾಟೆ ಮಾಡಿದ್ರು ಅಷ್ಟೇ, ಏನು ಮಾಡಿದ್ರು ಅಷ್ಟೇ, ನಾನು ಹೋಗಲ್ಲ. ಹೋಗ್ದಿರ ಏನ್ ನಮ್ಮ ಮಾನ ಮರ್ಯಾದೆ ಬೀದಿಗೆ ತರ್ಬೇಕಂತಿದ್ಯೇನೆ? ಅಲ್ಲ, ಹೋಗ್ದಿರ ನಮ್ಮ ಮಾನ ಮರ್ಯಾದೆ ಬೀದಿಗೆ ತರ್ಬೇಕಂತಿದ್ಯಾ? ನಿನ್ನ ಪಾಡಕ್ ನೀನು ಹೋಗು. ಯಾಕತ್ತ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಇರೋದನ್ನೇ ಮಾತಾಡ್ತಾ ಇರೋದು, ಇಲ್ದಿದ್ದು ಯಾರು ಮಾತಾಡ್ತಾ ಇಲ್ಲ. ನಿನ್ನ ಪಾಡಕ್ ನೀನು ಓದ್ತಾ ಇರ್ಬೇಕು ನಿನ್ನ ಗಂಡ ಜೊತೆಗ. ನಿಮ್ಮ ಅಮ್ಮನ ಅದೇನೋ ದುಡ್ಡು ಗಿಳಿಸ್ಕೊಂಡವಳಂತೆ, ನಿಂಗೂ ಅಷ್ಟು ಕೊಡ್ತಾಳೆ ಹೋಗು. ಏನೋ ಜಮೀನು ಮಾರೋನಂತೆ, ದಂಡಿಗೆ ದುಡ್ಡಿರ್ತದೆ, ಆರಾಮಾಗೆ ಹೋಗಿ ಜೀವನ ಮಾಡೋಗು. ಬಿಟ್ಬಿಟ್ಟು ಬಂದಿರೋದು ಆಗೋಗೈತತ್ತೆ, ನಿನ್ನ ಹೋದ್ರೆ ಚೆನ್ನಾಗಿರಲ್ಲ. ಓ, ಏನಮ್ಮ ಈ ಮಳ್ಳ ಮಳ್ಳಗ ಮಾತಾಡ್ತಾ ಇದೀಯಾ? ಇಷ್ಟಿನಿಂದ ಕತ್ತಿ ಮಸೀತಾ ಇದ್ಯಾ ನಮ್ಮ ಮೇಲೆಲ್ಲ, ಇವಾಗೇನು ಇಷ್ಟು ಮಳ್ಳಗ ಮಾತಾಡ್ತಾ ಇದೀಯಾ? ಆ ಆಗಿದ್ದ ಆಗೋಯ್ತತ್ತೆ, ತಪ್ಪಾಯ್ತತ್ತೆ. ಇನ್ಮೇಲೆ ಹಂಗೆಲ್ಲ ಮಾತಾಡಲ್ಲತ್ತೆ, ನಾನು ಹೋಗಲ್ಲತ್ತೆ ಅವನ ಜೊತೆಗೆ. ನಂಗೆ ಇಷ್ಟ ಇಲ್ಲ, ನಂಗೆ ಇಷ್ಟ ಇಲ್ಲ ಅತ್ತೆ, ನಾನು ಹೋಗಲ್ಲ. ನೋಡುವ, ಇಷ್ಟನೋ ಕಷ್ಟನೋ ನೀನು ಅವನ ಜೊತೆಗೆ ಹೋಗ್ಬೇಕು ಅಷ್ಟೇ. ನಮ್ಮನೆಗೆ ಈ ಊಟ ಮುಚ್ಚಿಕೋದು, ಅದು ಮುಚ್ಚಿಕೋದು, ಇದು ಮುಚ್ಚಿಕೋದು ಎಲ್ಲ ಕತೆ ಬೇಡ. ನಿನ್ನ ಬುದ್ಧಿಗೆ ನಿನ್ನ ಹತ್ರ ಇಕ್ಕೋ. ಹೆಂಗೋ ಅವ್ನು ಮನ್ಕೋತಿಯಲ್ಲ, ಒತ್ಕೊಂಡು ಹೋಗು, ನಮಗೆ ಬೇಕಾಗಿಲ್ಲ. ತಪ್ಪಾಗೋಯ್ತು ಅತ್ತೆ, ತಪ್ಪಾಗೋಯ್ತು, ಇನ್ನೊಂದ್ಸತಿ ಹಂಗೆಲ್ಲ ಮಾಡಲ್ಲತ್ತೆ.
ಲೇ ಗೀತಾ, ನಾನು ಹೇಳೋದು ಒಂದು ಮಾತು, ನಿನಗೆ ಇಷ್ಟ ಆಯ್ತಾ ಹೋಗು, ಆಯಿತಾ? ಬಲವಂತ ಮಾಡಲ್ಲ ನಾವು. ನಿಂಗೆ ಇಷ್ಟ ಆಯ್ತಾ ಹೋಗು ಅವನ ಜೊತೆಗೆ.
ಕರ್ಕೊಂಡೋಗಿ ಮದುವೆ ಆಗಿ ಹೋಗ್ಬೇಕಾಗಿತ್ತು, ಇವಾಗ ಬೇಡ ನಾನು.
ಏನು ಮಾಡು ಅಂತ ಹೇಳು. ನಿಮ್ಮ ಅಮ್ಮನ ನೋಡಿದ್ರೆ ಆಯಾಟ ಆಡ್ತಾವಳೆ. ಹಾಂ, ಏನಕ್ಕೆ ಬೇಕಾಗಿತ್ತು? ನಾನು ದುಡ್ಡು ಕೊಡ್ತೀನಿ ಅಂತಂದರೆ ನನ್ನ ಹತ್ರ ಬಿಡ್ತೀನಿ ಅಂತಾಳೆ, ಅವನು ದುಡ್ಡು ಕೊಡ್ತಾನೆ ಅಂತಂದರೆ ಅವನ ಹತ್ರ ಬಿಡ್ತೀನಿ ಅಂತಾಳೆ. ನೋಡ್ದಾ?
ನೋಡು, ನಂಕ ನಮ್ಮ ಅಮ್ಮನ್ಕ ಯಾವುದೇ ಸಂಬಂಧ ಇಲ್ಲ. ಇನ್ಮೇಲೆ ನಮ್ಮಮ್ಮನು ನಮ್ಮ ಮನೆಗೆ ಬರ್ಕುಟ್ಟು. ಆಯಮ್ಮನ ಪಾಡು ಆಯಮ್ಮಂದು, ನನ್ನ ಪಾಡು ನಂದು. ಇನ್ನೊಂದ್ಸತಿ ಏನೋ ನಮ್ಮ ಮನೆ ಬಾಗಿಲಿಗೆ ಬಂದವಳಂದ್ರೆ ಕೊಲೆನೇ ಮಾಡ್ಬಿಡ್ತೀನಿ, ಆಗಿದ್ದಾಗೋಗ್ಲಿ. ಏನೋ ಒಂದು ರೋಡ್ ನೀನಂಕ? ನನ್ನ ಪಾಡಕ್ಕೆ ನನ್ನ ಗಂಡ ಮನೆಗೆ ನಾನು ಇದ್ದೀನಲ್ಲ, ನಾನು ಯಾವತ್ತಾನ ಹೇಳಿದ್ನ ಅವಳಕ ಕಷ್ಟ ನೀನು ಬಂದು ಕರ್ಕೊಂಡು ಹೋಗು ಅಂತ? ನಾನು ಮಾತಾಡ್ತೀನಿ, ಬರಲಿ ನಮ್ಮ ಅಮ್ಮನ ಸುಮ್ಮನೆ.
ಮತ್ತೆ ನಿಮ್ಮ ಅಮ್ಮನ ಹೇಳ್ತಾವಳೆ, ಕಷ್ಟ ನನ್ನ ಮಗಳ್ಕ, ಇಲ್ಲಿ ಯಾರೂ ಸೇರ್ತಾ ಇಲ್ಲ ಕೂರ್ತಾ ಇಲ್ಲ ಅಂತ.
ನೋಡ, ಆ ಅಮ್ಮನ ಮಾತಿಗೆ ಕೇಳಬೇಡ ನೀನು. ನಾನು ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ. ನಾನು ಸತ್ರು ಇಲ್ಲ, ಬದುಕಿದ್ರು ಇಲ್ಲೇ. ಯಾಕೆ ಹಿಂಗೆಲ್ಲ ಮಾಡ್ತಾ ಇದೀಯಾ?
ಲೇಲಮ್ಮ ಬಿತ್ತಿರ ಪಾಪ, ಯಾಕ ಇವಾಗ ತುಡಪ್ಪಾಯ್ತು ಅಂತ ಏತಾವಳಲ್ಲ, ಇನ್ನೊಂದ್ ತತ್ತಿ ಹಿಂಗೆಲ್ಲ ಮಾರಲ್ಲ ಅಂತ.
ಕಷ್ಟ ಆಗಲಿ ಸುಖ ಆಗಲಿ ನಾನು ನಿನ್ನ ಜೊತೆಗೆ ಇರ್ತೀನಿ. ಇನ್ಮೇಲೆ ಯಾರಿಗೇನು ತೊಂದರೆ ಕೊಡಲ್ಲ. ಅವನ ದುಡ್ಡು ಬೇಡ, ಅವನ ಆಸ್ತಿನೂ ಬೇಡ. ನಂಗೆ ನೀನು ನನ್ನ ಮಗನ ಜೊತೆಗಿದ್ರೆ ಅಷ್ಟೇ ಸಾಕು. ಅವನ ಜೊತೆಗಿದ್ದಾಗ ಎಷ್ಟು ಡಾಕ್ಟ್ರುಗಳು, ಎಷ್ಟು ಹಾಸ್ಪಿಟ್ಲಿಗೆ ತಿರುಗಿತ್ತು, ಮಕ್ಕಳೇ ಆಗಲ್ಲ ಅಂತಂದ್ರು. ಇವತ್ತು ನಾನು ಒಂದು ಮಗು ತಾಯಿ ಆಗಿದ್ದೀನಿ, ನಿನ್ನ ಬಿಟ್ಟು ಹೋಗಕ್ಕೆ ನಂಗೆ ಇಷ್ಟ ಇಲ್ಲ. ನೋಡೆ ಯಾವಳ ಯಾವಳು ಏನತ್ತೆ ನೋಡ, ಕಿತಾಪತಿಗೆ ಮಾಡ್ತೀರಾ ಮುಂಚೆ ಹೆಂಗಿದ್ದು ಹಂಗಿರ್ಬೇಕು. ತಿರ್ಗಾ ಏನನ್ನ ಬಾಲ ಬಿಚ್ಚಿದ್ಯಾ ಅಂದ್ರೆ ಕಟ್ಟು ಮಾಡಿ ಸುಣ್ಣ ಹಾಕ್ಬಿಡ್ತೀನಿ. ಹ್ಞೂ, ಸುಂಡ್ರುಕೊಂಡು ಹೋಗ್ಬಿಡ್ಬೇಕು ನೀನು ಬಾಲ. ಹುಷಾರು. ಸರಿ ಅತ್ತೆ, ಆಯ್ತತ್ತೆ. ನಿನ್ನ ಹೆಂಡ್ರಕ್ಕೆ ಏನು ಹೇಳ್ಬೇಕು ಅದು ಹೇಳಿ ಮುಚ್ಚಿಟವಾಗಿದ್ರೆ ಸರಿ ದೊಡ್ಡನೆ, ಇಲ್ಲ ಅಂತಂದ್ರೆ ನಾನು ಅಷ್ಟೇನಾ.
ಸರಿ ಬಿಡಮ್ಮ, ಹೇಳ್ತೀನಿ.
ಏ ಬರ ನೀನು.
ನೋಡ್ಗೀತಾ, ಕಿತಾಪತಿಗಳು ಮಾಡೋದು, ಎಲ್ಲರ ಮೇಲೂ ಜಗಳ ಮಾಡೋದು ಅದೆಲ್ಲ ಇಟ್ಕೊಂಡು ಕುಡ್ದು ಸಾವಿತ್ರಿ ಜೊತೆ ಹೊಂದ್ಕೊಂಡು ಆರಾಮಾಗಿರ್ಬೇಕು. ನಿಂಗೆ ಸರೋಜಿ ಜೊತೆಗೆ ಮಾತಾಡೋಕೆ ಇಷ್ಟ ಇಲ್ಲ, ಬಿಟ್ಟಾಕೋ. ನಿನ್ನ ಪಾಡಕ್ಕೆ ನೀನು ಮುಂಚೆ ಫಸ್ಟ್ ಹೆಂಗಿದ್ದೋ ಹಂಗಿರ್ಬೇಕು. ತಿರ್ಗಾ ಏನೋ ಕಿತಾಪತಿಗಳು ಮಾಡಿದ್ರೆ ಚೆನ್ನಾಗಿರಲ್ಲ ನೋಡ್ಕೋ.
ಇಲ್ಲ ಇಲ್ಲ, ಏನು ಕಿತಾಪತಿ ಮಾಡಲ್ಲ. ನಮ್ಮ ಅಮ್ಮನ ಮಾತ್ರ ನಮ್ಮ ಮನೆಗೆ ಬರ್ಕೂಡ್ದಷ್ಟೇ, ನಂಗೆ ತವ್ರ ಮನೆನೇ ಇಲ್ಲ ಅಂತ ಅನ್ಕೊಂಡ್ಬಿಡ್ತೀನಿ.
ಆಯಿತು ಸರಿ.
ಅವ್ನು ಬಂದ್ರೆ ಏನು ಮಾಡೋದು?
ಏನೋ ಪೊಲೀಸರನ್ನ ಕರ್ಕೊಂಬರ್ತೀನಿ ಅಂತ ಹೋಗೋನೆ, ಪೊಲೀಸರು ಬರಲಿ ಬರಲಿ ಪೊಲೀಸರು. ಅದು ನಿನ್ನ ಮೇಲೆ ಡಿಪೆಂಡ್ ಆಗ್ತದೆ. ಪೊಲೀಸರು ಬಂದಾಗ ಏನು ಮಾತಾಡ್ತೀಯೋ ಮಾತಾಡು ನೀನೇ.
ಸರಿ ಮಾತಾಡ್ತೀನಿ. ಲೇ ಯಾಕೆ ಎಲ್ಲೇ ನಿಮ್ಮ ದೊಡ್ಡಜ್ಜಿ ಊರ್ಗ್ ಹೊರಟ್ಬಿಟ್ಲಾ? ಯಾಕಂತೆ? ಲೇ ಯಾಕೆ ಊರ್ಗ್ ಹೋಗಿರೋದು? ಏ ಏನೇ, ಯಾವ ಥರ ಅಲ್ಲಿ ಬಾಕ್ಸಾಗ ಅದೆಲ್ಲ ಹಾಕೋಗು. ಲೇ ಅದು ಹಾಕೊಂಡ್ಕೋಬಾರ್ದು, ಹೋಗೆ ನೀನು, ನಂಗೆ ಕೊಡಲ್ಲ ಅದನ್ನ. ಲೇ ಯಾಕೆ ಕೋಪ ಮಾಡ್ಕೊಂಡಿದ್ದು, ಏನಾಯ್ತು? ಲೈ ಆ ಸರ ಏನು 1 ರೂಪಾಯಿ 2 ರೂಪಾಯಿ ಸರ ಅಲ್ಲ ಆಯ್ತಾ? ನೀನು ಹೋಗು, ಆಟ ಆಡ್ಕೋಗು. ಇಲ್ಲ ಬಾಕ್ಸಾಗಿರೋ ಸರಗಳೆಲ್ಲ ಎತ್ಕೊಂಡಾಗ ಹಾಕೋಗು. ಬೀಳ್ತವೆ ನಿಂಗೆ ಏಟುಗಳು, ಹೇಳಕ್ ಮಾತು ಕೇಳ್ಬೇಕು ನೀನು. ನಿಮ್ಮ ಅಪ್ಪನ್ ಕೇಳ್ತೀನಿ ಇರು. ನೋಡಿಲ್ಲ, ಅವಳು ಡೈಮಂಡ್ ನೆಕ್ಲೆಸ್ ಬೇಕು ಅಂತ ಇರ್ತಾವಳೆ. ಅಲ್ಲ 1 ಲಕ್ಷ 2 ಲಕ್ಷದ ಅದು ನೋಡೋದು ನೀನೇ ಹೇಳೋಗು. ಏಯ್ ಬೇಡ ಬೇಡ, ಕೊಡ್ಬೇಡ. ಸರ ಇಲ್ಲ ಬೇಡ ಮಗ್ನೆ, ಏನಕ್ಕಮ್ಮ ಸರ? ಓ ಅದಿನ್ನೇನು ಇಲ್ಲ, ಹಾಕೊಂಬಿಟ್ರೆ ಅಷ್ಟೇನ, ಕಾಕಿ ಬಂದು ಎತ್ಕೊಂಡು ಹೋಗ್ಬಿಡ್ತದೆ ನಿನ್ನ.
ತಡ ಬೋಕನ್ನ ಬೋಕ ಅಚ್ಚೆ.
ಲೇ, ಯಾಕ ಅವಳು ಕೋಪ ಮಾಡ್ಕೊಂಡವಳೆ? ಏನಂತ? ಸರ ಬೇಕಂತೆ ಸರ. ಏನಂತೆ? ಆ ಯಾಕ ಕಾಸೇನು ಕೊಡು, ಅವಿಲ್ಲ ಒಂದ್ 2 ರೂಪಾಯಿ 5 ರೂಪಾಯಿ ಹೋಗಿ ತಿನ್ನಕ ತಕಂತಾಳೆ. 10 ರೂಪಾಯಿ ಕೊಡ್ತೀನಮ್ಮ, ಹೋಗಿ ನೀನು ತಿಂಡಿ ತಕೋ ಹೋಗಮ್ಮ. ಇವತ್ತು ಗಣರಾಜ್ಯೋತ್ಸವ ಅಲ್ಲ, ನಿಮ್ಗೆ ಪುಡ್ಡಿ ಸ್ಕೂಲು ಇಲ್ಲ ಏನು ಇಲ್ಲ, ಹೋಗು ಹೋಗಮ್ಮ.
ನಂಕ ತಡ ಬೋಕ ತಡ ಇಚ್ಚಡು ಕೇಯಿ ಹತ್ರ.
ಅಮ್ಮ ಟಿಫನ್ ಮಾಡ್ತಾಳೆ, ಹೋಗಮ್ಮ.
ನಮ್ಮಮ್ಮ ಅಲ್ಲ ಅವಳು.
ಹಂಗೆಲ್ಲ ಮಾತಾಡಬಾರ್ದು, ಹೊಡಿತೀನಿ.
ನೀನು ನಂಕ ತಡ ಇಚ್ಚಕ್ಕೆ ಈಚಾರಲ್ಲ.
ಇಲ್ಲ, ಈಸ್ಕೊಡಲ್ಲ, ಈಸ್ಕೊಡಲ್ಲ ಸರ.
ಅವಳೆ ಏನು ಆಂಟಿ ಹೇಳಿಲ್ಲ ನಿನ್ನ ಮೇಲೆ. ನಿಮ್ಮ ಅಪ್ಪನು ತೇಯಿ ಬಣ ಎನ್ನ ಬಡವಿತವನೆ, ಇವಾಗ ನಿನ್ನ ನೋಕನಲ್ಲ ಚೆನ್ನಾಗೆ ಅಂತ.
ಯಾವ ಆಂಟಿ ಹೇಳಿದ್ದು?
ಮನಿ ಇಲ್ಲ ಅವಳ ಅಮ್ಮನ.
ಆ ಆಂಟಿಗೆ ಏನು ಮಾಡೋಕ್ಕೇನು ಕ್ಯಾಮೆ ಇಲ್ಲ, ಹೋಗಿ ನೀನು ಆಡ್ಕೋ ಹೋಗು.
ಇವಾಗ ತಡ ಈತಕ್ಕೆ ಈ ತರಲ್ಲ ನೀನು.
ನಾನು ಈಸ್ಕೊಡಲ್ಲ.
ತೇಯಿ ಮನೆ ಊಳಿನ ಎಕ್ಕ ಮನ್ನಲ ಅಜ್ಜಿ ಕೊಟ್ಟಳು ತಡನ ಎಕ್ಕೋಗೋ ಅಂತ ಹೇಳಿತು, ಎಕ್ಕ ಮನ್ನವಳೆ. ಇವಾಗ ಕೊರು ಅಂದ್ರೆ ಕೊಡ್ತಾ ಇಲ್ಲ.
ಎತ್ಕೊಂಬಂದು ನನ್ನ ಕೈಲೇ ಕೊಟ್ಟವಳು ನಿಮ್ಮ ಅಮ್ಮನು, ಬೇರೆ ಯಾರ ಕೈಲೂ ಕೊಟ್ಟಿಲ್ಲ. ನನ್ನ ಬೀರುವಾಗೆ ಇಟ್ಕೊಂಡಿದ್ದೀನಿ.
ಮತ್ತೆ ಕೊರು ನೀನು.
ಅದು ಕೊಡೋಕ್ಕಾಗಲ್ಲ ಅಂಥದ್ದೇ ಸರ, ಬೇರೆದು ಸಾಯಂಕಾಲ ಬರೋವಾಗ ಇನ್ನೂ ಚೆನ್ನಾಗಿರೋದು ತಗೊಂಬರ್ತೀನಿ, ಆಯ್ತಾ?
ಬೇಡ, ನಂಗೆ ಅರೇ ತಡನ ಬೇಕು.
ಹೇಳದ್ ಮಾತು ಕೇಳಬೇಕು, ಹೊಡೆದು ಬಿಡ್ತೀನಿ ನೋಡ್ತಾ ಕಪಾಳಕ್ಕೆ. 100 100 ರೂಪಾಯಿಗೆ ಎಲ್ಲ ಮಕ್ಕಳನ್ನ ಎತ್ಕೊಂಡೋಗಿ ಸಾಯಿಸಿ 100 ರೂಪಾಯಿ ಕಿತ್ಕೊಂಡೋಗ್ತಾವ್ರೆ. ಅಷ್ಟು ಬೆಲೆ ಬಾಳ ನೆಕ್ಲೆಸ್ ಕತ್ಕಾಕೊಂಡ್ರೆ ಇಸ್ತಾರ ನಿಂಕ? ಕಳ್ಳ ಕಿತ್ಕೊಳಗಲ್ಲ.
ನಾನು ಮನೆಗೆ ಹಾಕೊಂತೀನಿ.
ಮನೆಗೆ ನೀನು ಮನೆಗೆ ಹಾಕಂತೀಯ ನೀನು? ಇವನು ಯಾಕ ಮಗು ಮೇಲೆ ಅಂಗಡಿ ಹಾಕ್ತವನೆ? ಏನ್ರು ಬಂದ ಮೇಲೆ ಬೋಲೆ ಚೇಂಜ್ ಆಗ್ಬಿಟ್ಟವನು ಬಿಡು ಇವನು. ಲೇ ಲೇ, ಯಾವ ನಮ್ಮ ಸಂಜೆನು ಯಾಕ ಮಗು ಮೇಲೆ ಅಂಗಡಿ ಹಾಕ್ತಾ ಇದೆಯಾ? ಏನು ಹೇಳ್ಕೊಟ್ಲ ಅವಳು? ಏನು ಹೇಳ್ಕೊಟ್ಲ ಅಂತ ಅವಳು? ಯಾವತ್ತು ಮಗು ಮೇಲೆ ರೇಗ್ದೋನೆಲ್ಲ, ಏನು ಇವತ್ತು ಹಿಂಗ್ ರೇಗ್ತಾ ಇದೆಯಾ ಮಗು ಮೇಲೆ? ಹಾ, ಏನ್ರು ಬಂದ ಮೇಲೆ ಬಲೆ ನೀನು ಬದಲಾಗ್ಬಿಟ್ಟಿದ್ಯಾ ಬಿಡಪ್ಪ. ಮುಂಚೆ ಮಗು ಅಂತಂದ್ರೆ ಪ್ರಾಣನೇ ಇಟ್ಕೊಂಡಿದ್ದೆ, ಇವಾಗ ಬದಲಾಗ್ಬಿಟ್ಟಿದ್ಯಾ ನೀನು. ಏ ಸುಮ್ಮನೆ ಇರಮ್ಮ ನೀನು, ಏನು ತಿಳಿದಿರ ಮಾತಾಡ್ಬೇಡ ನೀನು. ನಡಿ, ಇಡ್ಲಿ ಮಾಡೋಳೆ ತಿನ್ ನಡಿ.
ಬೇಕಲ್ಲ ನಂಕ.
ಬೇಡ ಅಂದ್ರೆ ಬಿತ್ತಿರು, ಮಕ್ಕಳು ಹೇಳದ್ ಮಾತು ಕೇಳಬೇಕು. ಬಾ, ನಾನು ನೋಡ್ತೀನಿ ಅವಳನ್ನ. ಬಾ, ನೀನು ಟಿಫನ್ ಮಾಡ್ ಬಾ. ನಿಶಾ, ಹೊಡಿತೀನಿ ನಿಶಾ. ಆಟ ಮಾಡಿದ್ರೆ ಆಟ ಮಾಡಬಾರ್ದು, ಮಕ್ಕಳು ಮುದ್ದಾಗಿರ್ಬೇಕು, ಹೇಳದ್ ಮಾತು ಕೇಳಬೇಕು.
ನಂಕ ತಡ ಬೋಕ ನಿಡ ಬೋಕ ಅಚ್ಚೆ.
ಅಯ್ಯೋ, ಇವನ್ಯಾಕ ಮಗುನ ಹಿಂಗೆ ಬೈತಾವನೆ? ಯಾವತ್ತೂ ಆ ಮಗುನ ಬೈದೋನೇ ಅಲ್ಲ. ಹಾಂ, ಅದೇನೇನು ಹೇಳ್ಕೊಟ್ಲು ಆ ತಾಯಿ ನಮ್ಮಮ್ಮನ. ಅಯ್ಯೋ ಹೋಗು, ನಂಗೆ ತಿಳಿಯೋದು ತಿಳಿಯೋದು ಎರಡನೇ ಮದುವೆ ಆದರೆ ಇದೇ ಕತೆ ಆಗ್ತದೆ ಅಂತ. ಒಂದು ಕಡೆ ನನ್ನ ಮಗನಂತ ನೋಡ್ಲ, ಇಲ್ಲ ಮಗುನಂತ ನೋಡ್ಲ. ಹಾಂ, ಅವನು ಭವಿಷ್ಯ ಚೆನ್ನಾಗಿರಲಿ, ಇಷ್ಟಿನಿಂದ ಕಷ್ಟಪಟ್ನು ಅಂತ ಇನ್ನೊಂದು ಮದುವೆ ಮಾಡ್ಕೊಳಕ ಒಪ್ಪಿಗೆ ಕೊಟ್ನೆ. ಇವಾಗ ನೋಡಿದ್ರೆ ಈ ಮಗುಗೆ ಬಾಳಿಲ್ಲ, ಏನಪ್ಪ ಮಾಡೋದು?
ಎತ್ತೆ ಈ ಕೊರೆ.
ಏಯ್, ಸುಮ್ಮನೆ ಇರಬೇಕು, ಹೇಳೋದು ಮಾತು ಕೇಳಬೇಕು ಮಕ್ಕಳು, ಹಿಂಗೆಲ್ಲ ಆಟ ಮಾಡಬಾರ್ದು.
ನೋಡು ನಿಶಾ, ಹೊಡಿತೀನಿ ನಿನ್ನ. ಅದೆಲ್ಲ ಎತ್ಕೊಂಡು ಹೋಗ್ಕೊಡ್ದಮ್ಮ, ಜಾಸ್ತಿ ಬೆಲೆ ಬಾಳವು, ಜಾಸ್ತಿ ದುಡ್ಡು ಕೊಟ್ಟು ತಂದಿರೋದು ಆ ಸರ. ಇರು, ಎತ್ಕೊಂಬತ್ತೀನಿ ಇರು. ಯಾಕೆ, ಏನಾಯ್ತೆ? ಇದು ಹಂಗೆಲ್ಲ ಎತ್ಕೊಂಡು ಹೋಗ್ಬಾರ್ದು, ಕಳ್ಳರು ಕಿತ್ಕೊಂಡು ಹೋಗ್ತಾರೆ. ಹೇಳದ್ ಮಾತು ಕೇಳಬೇಕು. ಓ, ಇದೊಂದು ಸರ. ಓ, ಮನೆ ಹೋಗಿದ್ಲಲ್ಲ, ಅವು ಕೊಟ್ರೇನು? ಏಯ್ ಸ್ನೇಹ, ಕೊಡ್ಬೇಡ, ಮಗು ಪ್ರಾಣಕ್ಕೆ ತೊಂದರೆ ಆಗ್ತೈತಿ. ನೀನು ಆ ಸರ ಏನಾದ್ರು ಕೊಟ್ಟಿದ್ಯ ಅಂದ್ರೆ? ಇಲ್ಲ ಇಲ್ಲ, ಕೊಡಲ್ಲ, ನೋಡ್ಬೇಕು ಅಂದ್ಲು, ಅದಕ್ಕೆ ಕೊಟ್ಟಿದ್ದೀನಿ. ಫಸ್ಟ್ ಅದನ್ನ ಎತ್ತಿಕೊ, ಅವಳಿಗೆ ಏನಕ್ಕೆ ತೋರ್ಸಕ್ ಹೋಗಿದ್ದೆ ನೀನು? ಅಯ್ಯೋ, ನಾನು ತೋರ್ಸಿಲ್ಲಪ್ಪ, ಇವಳು ಅದ್ ಎಲ್ಲಿ ನೋಡ್ಕೊಂಡ್ಲು ಅದೇನೋ ನಂಗೆ ತಿಳಿದ್ವು. ಇವಾಗ ಕೊಡಲ್ಲ, ಇನ್ ಸ್ವಲ್ಪ ದೊಡ್ಡೋಳಾತಿಯಲ್ಲ ನೀನು, ಆವಾಗ ಕೊಡ್ತೀನಿ. ಆವಾಗ ಯಾರಾದ್ರೂ ಕತ್ತಾಗೆ ಬಿಚ್ಕೊಳಕ್ ಬಂದ್ರೆ ನೀನ್ ಬೈತೀಯ, ಏ ಮುಟ್ಬೇಡ ನಮ್ ಸರನ ಹ್ಞೂ ಅಂತ ಬೈತೀಯ. ಇವಾಗ ನೀನ್ ಚಿಕ್ಕೋಳು, ನಿಂಗೇನು ಗೊತ್ತಾಗಲ್ಲ ಆಯ್ತಾ? ಬಾಯಿ ಬಿಕ್ಕಗ ಹಿಡ್ಕೊಂಡು ಇದನ್ನ ಬಿಚ್ಕೊಂಡು ಹೋಗ್ಬಿಡ್ತಾರೆ ಕಳ್ಳರು. ಸ್ನೇಹ, ಕೊಟ್ಬಿಡು ಸರ ಕೊಡು. ಹೇಳದ್ ಮಾತು ಕೇಳ್ಬೇಕು. ವಾ, ಸರ ಬೇಕು ಅಂತವಳೆ, ಇವಳು ಕೊಡಲ್ಲ ಅಂತವಳೆ. ಅದಕ್ಕೆ ಲೇ ಯಾವಳು ಸ್ನೇಹ, ಅದು ನೀಸ್ಕೊಂಡೋಗಿ ಒಳಗಿಕ್ಕೋಗೆ, ಮಗುಗೆ ಹೆಚ್ಚು ಕಮ್ಮಿ ಮಾಡ್ಬಿಟ್ಟೆ, ಅದನ್ನ ಕೊಡ್ಬೇಡ ಅವಳ್ಗ. ಹೇಳದ್ ಮಾತು ಕೇಳು ನಿಶಾ. ನಿಂಕ ಕೇಕ್ ಮಾಡ್ಕೊಳ್ಳ ಕೇಕು ನೋಡ, ಹೊಡೆದು ಬಿಡ್ತೀನಿ ನಾನು, ನಂಗೆ ಕೋಪ ಬರ್ಸ್ಬೇಡ, ಮಾನವಾಗಿ ಕೊಡು. ಪತ್ರವಾಗಿ ಎತ್ತಿಕ್ಕೋಗು ಸ್ನೇಹ. ಯಾಕೆ ಸ್ನೇಹ ಹಿಂಗೆಲ್ಲ ಮಾಡ್ತಾ ಇದೀಯಾ? ಒಡವೆ ಹೋದ್ರೆ ಸಂಪಾದನೆ ಮಾಡ್ಕೊಂಬೋದು, ಮಗು ಪ್ರಾಣ ಸಿಗ್ತದ ನಮ್ಗ? ಅಯ್ಯೋ ನೋಡ್ಬೇಕು ಅಂತಂದ್ರೆ ಅದಕ್ಕೆ ನೋಡ್ಸಿದ್ನಪ್ಪ. ಯಾಕೆ ಎಲ್ಲಾರು ಸೇರ್ಕೊಂಡು ನಾನು ಪ್ರಾಣ ತಿಂತಾ ಇದ್ದೀರಾ? ಅಕ್ಕಪಕ್ಕ ಇವಳು ಹೇಳೋದು ನೋಡಿದ್ರೆ ಓ ಸೇರಲ್ಲ ಕೂಡಲ್ಲ ಅಂತಂದು ಬೈಕಂತಾರೆ. ನೋಡ್ಸಿದ್ರೆ ಗಲಾಟೆ ಮಾಡ್ತಾವಳೆ. ನನಗೊಳ್ಳೆ ತಲೆನೋ ಹೋಗಪ್ಪ, ಯಾರ ಹತ್ರ ಎಗೋದು ಯಾರ ಹತ್ರ ಬಿಡೋದು. ಆಟ ಅಂದ್ರೆ ಆಟ. ಏನಾರ ಜೋರಾಗಿ ಗದ್ರದ ಗೊಳೋ ಅಂತ ಹತ್ಕೊಂಡು ಬೀದಕ್ಕೋತಾಳೆ. ಅಕ್ಕಪಕ್ಕದವರು ಇನ್ನೆಷ್ಟು ಹೊಡೆದ್ರು ಇನ್ನೆಷ್ಟು ಬಡಿದ್ರು ಸೇರಲ್ಲ, ಮಲ್ತಾಯಿ ಮಲ್ತಾಯಿನೇ ಅಂತ ಅನ್ಕೊಂಡು ಆಡ್ಕೊಂತಾರೆ, ನನ್ನ ಎದುರುಗನೆ ಬೈಕಂತಾರೆ. ನನಗೆ ನರಕ ಆಗ್ಬಿಟ್ಟದಿಲ್ಲೇ. ಸರಿ, ನಾನು ಬುದ್ಧಿ ಹೇಳ್ತೀನಿ ಸುಮ್ಮನೆ. ಈ ನಡುವೆ ಜಾಸ್ತಿ ಆಟ ಆಗ್ಬಿಟ್ಟವಳೆ, ಸ್ವಲ್ಪ ಸ್ಟ್ರಿಕ್ಟಾಗನ ಇಕ್ಕು. ಅವಳು ಹೇಳಿದ್ದಕ್ಕೆಲ್ಲ ತಾಳ ಹಾಕ್ತೀಯ ನೀನು, ಅದಕ್ಕೆ ಅವಳು ಈ ನಡುವೆ ಉಪ್ತಾವಳೆ. ಮುಂಚೆ ಹಿಂಗಿರಿಲ್ಲ ಅವಳು, ಹೇಳಿದ ಮಾತು ಕೇಳ್ತಾ ಇದ್ಲು. ಈ ನಡುವೆ ಅದ್ಗೆ ತಗೊಳ್ಳೆ. ಇನ್ನೇನ್ ಮಾಡ್ಬೇಕು ಹೇಳಿ ನಾನು? ಏನ್ ಹಿಡ್ಕೊಂಡು ಬಡಿಲ್ಲ? ಹಿಡ್ಕೊಂಡು ಬಡಿದ್ರು ಜನದ ಬಾಯಿಗೆ ನಾನೇ ಸಿಕ್ಕೋದು. ನೋಡ, ಹೇಳದ್ ಮಾತು ಕೇಳ್ದೋ ಸರಿ, ಇಲ್ಲ ಅಂತಂದ್ರೆ ತಕೊಂಡೋಗಿ ಹಾಸ್ಟ್ಲಿಗೆ ಹಾಕ್ಬಿಡ್ತೀನಿ. ಹಾಸ್ಟ್ಲಿಗೆ ಹಾಕಿದ್ರೆ ನಾನು ಬರೋದೇ ಇಲ್ಲ ನೋಡಕ್ ನಿನ್ನ.
ಹೊಡಿತೀನಿ. ಸ್ನೇಹ ಸುಮ್ಮನೆ ಇರ್ತಾಳೆ ಅಂತ ನಾನು ಸುಮ್ಮನೆ ಇರ್ತೀನಿ ಅಂತ ಅನ್ಕೊಂಬೇಡ. ಬಾಯ್ ಮುಚ್ಕೊಂಡು ಬಿದ್ದಿರ್ಬೇಕು. ಏ ಸರಿ, ಹೋಗಿ ಬರ್ತೀನಿ ನಾನು. ಹ್ಞೂ ಸರಿ, ಹೋಗಿ ಹೋಗ್ರಿ, ದೇವ್ರು ಒಳ್ಳೇದು ಮಾಡಲಿ, ಹುಷಾರಾಗಿ ಹೋಗ್ರಿ. ಅದನ್ನೇ ಮನ್ಸಾಗಿ ಇಕ್ಕೊಂಬೇಡ ನೀನು. ಹುಷಾರಾಗಿ ಹೋಗಿ ಹುಷಾರಾಗಿ ಬಾ. ಅವಳಿಗೊಂದು ಸ್ವಲ್ಪ ದಿಗ್ಲಿಕ್ಸು. ಅಕ್ಕಪಕ್ಕದವ್ರ ಮನೆ ಒಳಗೆ ಏನು ಆತೈತೆ ಅನ್ನೋದು ಅವ್ರಿಗೇನು ಗೊತ್ತಾಗ್ಬೇಕು? ಅವಳಿಗೊಂದು ಸ್ವಲ್ಪ ಭಯಕ್ಸು. ಮುಂಚೆ ಎಲ್ಲ ಹೇಳದ್ ಮಾತು ಕೇಳ್ತಾ ಇದ್ಲು, ನೀನು ಬಂದಿದ್ದೆ ಅವಳು ಅದು ಕೇಟೋದ್ಲು, ಮೊಂಡಾಗೋಗ್ಬಿಟ್ಟವಳೆ ಈ ನಡುವೆ. ಸರಿ ಹೋಗು, ಇನ್ನೇನು ಮಾಡ್ತೀಯ ಮಕ್ಕಳು. ಸರಿ, ನಾನು ಹೋಗಿ ಬರ್ತೀನಿ. ಸರಿ, ಸ್ನೇಹ ಅಮ್ಮನ ಹೇಳ್ದಂಗೆ ಕೇಳಬೇಕು. ಟಾಟಾ ಬಾಯ್. ನಿಂಗೇನು ಬೇಕು?
ಅನು ಬರ ನಂಕ.
ನಿಂಕ ಜೀಪ್ ತಕೊಂಬರ್ಲಾ? ಎಲೆಕ್ಟ್ರಿಕಲ್ ಜೀಪು ದೊಡ್ಡದು, ಅದ್ರ ಕುತ್ಕೊಂಡು ಊರೆಲ್ಲ ಓಡಾಡ್ಬೋದು ನೀನು.
ಕಾರು?
ಹ್ಞೂ, ಕಾರು.
ಓ, ಬಾಕ ಬಾಕ. ನಾನು, ಮನಿ, ಅವಳು, ಇವಳು ಎಲ್ಲರೂ ಕೂತ್ಕೊಂಡು ಓಡಾಡ್ಬೋದು ನಾನು.
ಹ್ಞೂ, ಮೂರು ಜನ ಕುತ್ಕೊಬೋದು ನಿನ್ನನ್ನು ಸೇರಿಸಿ. ತಕೊಂಬರ್ಲಾ ಸಾಯಂಕಾಲ?
ಬಾಪ. ನಾನು ನಾನು ಕಾರು ಓದ್ತೀನಿ.
ಹ್ಞೂ, ಹಿಂಗೆ ಕೇಳಬೇಕು, ಏನನ್ ಬೇಕಂದ್ರೆ ಕೇಳಬೇಕು. ಒಡವೆ ಎಲ್ಲ ಕೇಳಬಾರ್ದು ಬಂಗಾರದ್ದು. ದೊಡ್ಡೋಳಾದ್ಮೇಲೆ ನಿನ್ಗೆ ಕೊಡೋದದು, ನೀನೇ ಹಾಕೊಂಡು ಓಡಾಡಿಯಾ.
ಹ್ಞೂ, ಆಯ್ತು. ಕಾರು ತಗೊಂಬಪ್ಪ.
ಹ್ಞೂ ಸರಿ, ಸಾಯಂಕಾಲ ಬರೋವಾಗ ತಕೊಂಬರ್ತೀನಿ. ಎಲ್ಲಮ್ಮ ಪುಟ್ಟ ಕೊಡುವಂತೆ ನಂಕ.
ಅಪ್ಪ, ಉಮ್ಮ ಉಮ್ಮ ಉಮ್ಮ.
ನನ್ನ ಮುದ್ದು ಬಂಗಾರಿಕ ಒಂದು ಡಾಲು, ಅವಳ ಥರನೇ ಇರೋದು, ಜುಟ್ಟು ಹಾಕೊಂಡಿರೋದು, ಆಮೇಲೆ ಕಾರು ಎಲ್ಲ ತಕೊಂಬರ್ತೀನಿ, ಆಯ್ತಾ? ಇವಾಗ ನೀನು ಹೋಗಿ ಫ್ರೆಂಡ್ಸ್ಗೆಲ್ಲ ಹೇಳು. ಇಡ್ಲಿ ತಿನ್ಬಿಟ್ಟು, ಇಡ್ಲಿ ಮಾಡೈತೆ ಅಮ್ಮನ, ತಿನ್ಬಿಟ್ಟು ಎಲ್ಲರಿಗೂ ಹೇಳು. ಸಾಯಂಕಾಲ ಬಂದ್ಬಿಡ್ರಿ, ನಾನು ಕಾರ್ಗೆಲ್ಲ ಪೂಜೆ ಮಾಡ್ತೀನಿ, ಚೀಟೆಲ್ಲ ಕೊಡ್ತೀನಿ ಅಂತ ಹೇಳು. ಸ್ವೀಟ್ ಬಾಕ್ಸ್ ಎಲ್ಲ ತಗೊಂಬರ್ತೀನಿ.
ಓ ಅಪ್ಪ, ಹೇಳ್ತೀನಿ ನಾನು. ಚೀಟಿ ತಗೊಂಡು ಬಾಪ ನೀನು.
ಹ್ಞೂ, ತಗೊಂಬರ್ತೀನಿ. ಹ್ಞೂ.
ಸರಿ, ಬಾಯ್.
ಹ್ಞೂ, ಬಾಯ್.
ಅಪ್ಪ ಕಾರು ತಗೊಂಡು.
ಹಾಂ, ತರ್ಲಿ ತರ್ಲಿ, ಆಡ್ಕೊ. ನಂಗೆ ಅಡುಗೆ ಮನೆಗೆ ಸ್ವಲ್ಪ ಕೆಲಸ ಇದೆ, ಮಾಡ್ತೀನಿ. ಹುಷಾರು, ಎಲ್ಲೂ ಹೋಗಬೇಡ. ತಿಂತೀಯ ಇಡ್ಲಿ ಕೊಲ್ಲ?
ಆಮೇಲೆ ಚಿಂತೆ ನಾನು.
ಹ್ಞೂ ಸರಿ. ಅದೇನು ಹೇಳಿದ್ನು ನಗೀತಾವಳೆ ಬಜಾರಿ ಇವಳು. ಅಂತಿಂತ ಬಜಾರಿ ಅಲ್ಲ, ಬಜಾರಿ.
ಬರಾರಿ ನಾನು ಹೇಳ್ತೀನಿ. ನಾನು ಅಪ್ಪ ಕಾರು ತಗೋಣ ಅಂತ ಹೇಳ್ತೀನಿ.
ಮುಂದುವರಿಯುವುದು.